ಜೈ ಮಾದಿಗ!
ಜೈ ಜೈ ಮಾದಿಗ!
ಜೈ ಮಾದಿಗ!
ಜೈ ಜೈ
ರಾಮ್ ಅವ್ರಿಗೆ.
ಮಾದಿಗ!
ಕರ್ನಾಟಕ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಹಮ್ಮಿಕೊಳ್ಳಲಾಗಿದ್ದ ಒಳ ಮೀಸಲಾತಿ ಜಾರಿಗಾಗಿ ಅರಬತ್ತಲೆ ಮೆರವಣಿಗೆಗೆ ಹೊಸಕೋಟೆ ತಾಲೂಕು ಮಾದಾರ ಮಹಾಸಭಾದಿಂದ ಬೆಂಬಲ. ಒಳ ಮೀಸಲಾತಿ ಜಾರಿಗಾಗಿ ಕಳೆದ 34 ವರ್ಷಗಳಿಂದ ಮಾದಿಗ ಸಮುದಾಯದ ನೂರಾರು ಮುಖಂಡರುಗಳು, ಲಕ್ಷಾಂತರ ಕಾರ್ಯಕರ್ತರು ಹೋರಾಟಗಳು, ತ್ಯಾಗ ಬಲಿದಾನಗಳ ಮುಖಾಂತರವಾಗಿ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವಂತೆ ಕಳೆದ ಆಗಸ್ಟ್ 1ರಂದು ಆದೇಶವನ್ನು ನೀಡಿತ್ತು. ಈ ಆದೇಶವನ್ನು ಭಾರತ ದೇಶದ ಹಲವು ರಾಜ್ಯಗಳು ಅಂಗೀಕಾರ ಮಾಡಿದ್ದರೆ, ಕರ್ನಾಟಕ ರಾಜ್ಯ ಸರ್ಕಾರ ಇದನ್ನು ಜಾರಿಗೊಳಿಸಲು ಮೀನಾಮೇಷ ಎಣಿಸುತ್ತಿರುವ ಹಿನ್ನೆಲೆಯಲ್ಲಿ ಹಲವಾರು ಹೋರಾಟಗಳ ಮುಖಾಂತರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಲಾಯಿತು. ಆದರೂ ಕೂಡ ಕ್ಯಾರೆ ಎನ್ನದ ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಸಲುವಾಗಿ ಎಲ್ಲ ರಾಜ್ಯದ ಮಾದಿಗ ಸಂಘಟನೆಗಳು ಆಯಾ ಜಿಲ್ಲಾ ಕಚೇರಿಗಳ ಎದುರು ಪ್ರತಿಭಟನೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸುವ ತೀರ್ಮಾನವನ್ನು ಕೈಗೊಂಡಿದ್ದು, ಇದಕ್ಕೆ ಪೂರಕವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕು ಮಾದಾರ ಮಹಾಸಭಾದಿಂದ ಕರ್ನಾಟಕ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹಮ್ಮಿಕೊಳ್ಳಲಾಗಿದ್ದ ಅರೆಬೆತ್ತಲೆ ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸಿ ಬಸ್ಸುಗಳು, ಕಾರುಗಳು, ಬೈಕ್ಗಳ ಮುಖಾಂತರವಾಗಿ ನೂರಾರು ಮಾದಿಗ ಸಮುದಾಯದವರು ಹೊಸಕೋಟೆ ಮಿನಿ ವಿಧಾನಸೌಧದಿಂದ ಹೊರಟು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ, ರಸ್ತೆ ತಡೆ ನಡೆಸುವ ಮುಖಾಂತರವಾಗಿ ಕಚೇರಿಗಳ ಮುಂದೆ ಅರೆಬೆತ್ತಲೆ ಪ್ರತಿಭಟನೆಯನ್ನು ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ನೀಡಿದ್ದಾರೆ. ಆಗಸ್ಟ್ 15ರ ಒಳಗಾಗಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸದಿದ್ದರೆ ರಾಜ್ಯಾದ್ಯಂತ ಉಗ್ರವಾದ ಪ್ರತಿಭಟನೆಯನ್ನು ಕೂಡ ಮಾಡಲಾಗುವುದು ಎಂಬ ಸಂದೇಶವನ್ನು ರವಾನಿಸಿದ್ದು, ಈ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ಮಾದಿಗ ಸಮುದಾಯದ ಮುಖಂಡರುಗಳಾದ KRB ಶಿವಾನಂದರವರು ಹಾಗೂ ನರಸಿಂಹಯ್ಯನವರು, ಮಂಜು ಸೂರ್ಯವರು ಸೇರಿದಂತೆ ಹಲವಾರು ಮುಖಂಡರುಗಳು ಮಾತನಾಡಿ ಸರ್ಕಾರದ ನಡೆಯನ್ನು ಕೂಡ ಖಂಡಿಸಿದ್ದಾರೆ. 34 ವರ್ಷಗಳ ಹೋರಾಟಕ್ಕೆ ಕೇವಲ ಆಶ್ವಾಸನೆ, ಭರವಸೆಗಳನ್ನು ನೀಡುತ್ತಾ ದಲಿತರ ಮತಗಳನ್ನು ಮಾತ್ರ ಪಡೆಯುತ್ತಿದ್ದು, ಯಾವುದೇ ಒಳ ಮೀಸಲಾತಿಯನ್ನು ಜಾರಿ ಮಾಡಿಲ್ಲ. ಆ ನಿಟ್ಟಿನಲ್ಲಿ ಆಗಸ್ಟ್ 15ರ ಒಳಗಾಗಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸದಿದ್ದರೆ ಮುಂದಿನ ಚುನಾವಣೆಯಲ್ಲಿ ಸ್ಪಷ್ಟ ಉತ್ತರವನ್ನು ನೀಡಬೇಕಾಗುತ್ತದೆ ಎಂಬ ಆಗ್ರಹ ಘೋಷಣೆಯೊಂದಿಗೆ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಬಂಧುಗಳೇ, ಇವತ್ತೇನು ನಾವು ದೊಡ್ಡಬಳ್ಳಾಪುರ DC ಕಚೇರಿಗೆ ಮುತ್ತಿಗೆ ಹಾಕೋದಿಕ್ಕೆ ನಾವು ಮಾದಿಗರ ಒಕ್ಕೂಟದಿಂದ ಇವತ್ತು ನಾವು ಸಾವಿರಾರು ಜನ ಸಂಖ್ಯೆಯಲ್ಲಿ ಇವತ್ತು DC ಕಚೇರಿ ಮುಂದೆ ಅರಿಬತ್ತಲೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಸರ್ಕಾರ ನಮಗೆ ಮೀಸಲಾತಿಯನ್ನು ಕೊಡದಿದ್ದಲ್ಲಿ ಕರ್ನಾಟಕ ಬಂದ್ ಚಳುವಳಿಯನ್ನು ಮಾಡುತ್ತೇವೆ. ಹಾಗೆ ನಾವು ಡೆಲ್ಲಿ ಚಲೋ ಅಂತಾನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಮಾದಿಗ ಬಂಧುಗಳು ಇವತ್ತು ಪಕ್ಷಾತೀತವಾಗಿ ಎಲ್ಲರೂ ಬಂದು ಸೇರಿದ್ದಾರೆ. ಎಲ್ಲರಿಗೂ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೇನೆ.
ದಶಕಗಳ ಹೋರಾಟ, ದಶಕಗಳ ಬೇಡಿಕೆ ನಮ್ಮ ಮೀಸಲಾತಿ. ನಾವು ನಮ್ಮ ಹಕ್ಕುಗಳನ್ನ ಕೇಳ್ಕೊಂಡು ಬರ್ತಾ ಇದೀವಿ. ಸುಮಾರು ದಶಕ 30 ವರ್ಷಗಳಾದ್ರೂ ಕೂಡ ನಮಗೆ ಯಾವುದೇ ಒಂದು ಸರ್ಕಾರಗಳಿಂದ ನಮಗೆ ಒಂದು ನ್ಯಾಯ ಸಿಕ್ಕಿಲ್ಲ. ಸುಮಾರು ಇವರು ಈ ಸರ್ಕಾರದವರು 2013ರಲ್ಲಿ, ಅವ್ರ ಅಧಿಕಾರಕ್ಕೆ ಬರೋ ಟೈಮಲ್ಲಿ ಹೇಳಿದ್ರು, ಮಾದಿಗರಿಗೆ ನಾವು ಮೀಸಲಾತಿ ಕೊಡ್ತೀವಿ, ನಿಮ್ಮ ಓಟುಗಳು ಕೊಡಿ ಅಂತ ಕೇಳಿದ್ರು. ಆ ಟೈಮಲ್ಲಿ ನಮ್ಮ ಮಾದಿಗ ಸಮುದಾಯ ಎಲ್ಲರೂ ಅವ್ರಿಗೆ ಓಟ್ ಒತ್ತಿ ಅವ್ರಿಗೆ ಸರ್ಕಾರ ಕೊಟ್ಟರು, ಅವ್ರಿಗೆ ಅಧಿಕಾರ ಕೊಟ್ಟರು. ಅಧಿಕಾರ ಕೊಟ್ಟಾಗ ಆ 5 ವರ್ಷಗಳಲ್ಲಿ ಅವ್ರು ಏನು ಮಾಡಿಲ್ಲ. ತದನಂತರ ಅವ್ರಿಗೆ 2018 ಎಲೆಕ್ಷನ್ ಅಲ್ಲಿ ಗೊತ್ತಾಯ್ತು, ಅವ್ರಿಗೆ ಅವ್ರು ಸೋತ ನಂತರ ಗೊತ್ತಾಯ್ತು ನಾವು ಮಾದಿಗರಿಗೆ ಅನ್ಯಾಯ ಮಾಡಿದೀವಿ ಅಂತ. ಇನ್ನೊಂದು ಅವಕಾಶ ಕೊಟ್ಟರೆ ಖಂಡಿತವಾಗ್ಲೂ ನಾವು ನಿಮ್ಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ 2023ರಲ್ಲಿ ಅವ್ರ ಪ್ರಣಾಳಿಕೆಯಲ್ಲಿ ತೋರಿಸ್ಕೊಂಡ್ರು. ನಾವು ಈ ಸರಿ ಮೀಸಲಾತಿ ಜಾರಿ ಮಾಡ್ತೀವಿ, ಬಿಜೆಪಿ ಸರ್ಕಾರ ಶಿಫಾರಸ್ ಮಾಡಿದೆ, ನಾವು ಅದನ್ನ ಕಾರ್ಯರೂಪಕ್ಕೆ ತರ್ತೀವಿ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ರು. ಅವರು ಹಿಂದುಳಿದ ನಾಯಕರು, ದಲಿತ ಪರ ನಾಯಕರು ಅಂತ ಹೇಳಿದ್ರು. ಆದ್ರೂ ಅದನ್ನ ನಂಬಿ ಮತ್ತೆ ಇನ್ನೊಂದ್ಸರಿ ಅವ್ರ ಕೈಗೆ ನಾವು ಸರ್ಕಾರದ ಒಂದು ಚುಕ್ಕಾಣಿ ಕೊಟ್ಟಿದ್ದೀವಿ. ಆದ್ರೂ ನಮ್ಮ ಓಟ್ ಬೇಕೇ ಹೊರತು, ಮಾದಿಗರ ಓಟ್ ಬೇಕೇ ಹೊರತು ಅವರಿಗೆ ನಮಗೊಂದು ನ್ಯಾಯ ಕೊಡೋದು ಅವ್ರಿಗೆ ಮನ್ಸಲ್ಲಿ ಕೂಡ ಇಲ್ಲ ಅನ್ಸುತ್ತೆ. ನಾವು ನಮ್ಮ ಒಂದು ಸಾಮಾಜಿಕ ನ್ಯಾಯ, ನಮ್ಮ ಹಕ್ಕುಗಳನ್ನ ಕೇಳ್ತಾ ಇದ್ದೀವಿ. ಡಾಕ್ಟರ್ BR Ambedkar ಕೊಟ್ಟಿರೋರು ಒಂದು ಸಂವಿಧಾನ ಅಡಿಯಲ್ಲಿ ನಾವು ಹೋರಾಟಗಳು ಮಾಡ್ತಾ ಇದ್ದೀವಿ. ಆದ್ರೂ ನಿಮ್ಗೆ ನಮ್ಮ ಓಟುಗಳು ಬೇಕೇ ಹೊರತು ನಮ್ಗೆ ಯಾವ ನ್ಯಾಯ ಕೊಡೋದಕ್ಕೆ ನೀವು ಮುಂದೆ ಬಂದಿಲ್ಲ. ಸೊ ಇದರಿಂದ ನಾವು ತುಂಬಾ ಬೇಸತ್ತಿದ್ದೀವಿ. ಸೊ ಅದಕ್ಕೋಸ್ಕರ ನಾವು ಒಂದು ಹೋರಾಟಗಳನ್ನ ಮಾಡೋದಕ್ಕೆ ನಾವು ಮತ್ತೆ ಮುಂದುವರ್ಕೊಂಡು ಹೋಗ್ತಾ ಇದೀವಿ. ಇದಕ್ಕೆ ಮುಂಚೆ ಬೆಳಗಾವಿ ಚಲೋ ಆಯಿತು, ಎಲ್ಲ ಕಡೆನೂ ಚಲೋ ಆಯಿತು, ಪ್ರತಿಯೊಂದು ಜಾಗದಲ್ಲಿ ಹೋಗಿ ಮೆಮೊರಿಂಡಗಳು ಕೊಡ್ತಾನೆ ಇದೀವಿ, ನೋಡ್ತಾನೆ ಇದೀವಿ. ಆದ್ರೂ ಅವ್ರು ಇಂಪೆರಿಕಲ್ ಡೇಟಾ ಬೇಕು, ಅದು ಬೇಕು, ಇದು ಬೇಕು, ಮೊದಲನೇ ಅಧಿವೇಶನದಲ್ಲಿ ಇದನ್ನ ಜಾರಿ ಮಾಡ್ತೀವಿ ಅಂತಂದ್ರು. 1 ವರ್ಷ ಆಯ್ತು, 2 ವರ್ಷ ಆಯ್ತು. ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟರು. ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟು ಇವತ್ತು 1 ವರ್ಷ ಆಗ್ತದೆ. ಏನ್ರಿ ಮಾಡ್ತಾ ಇದ್ದೀರಾ ನೀವು? ದಿನ ನಾವು ನಮ್ಮ ಒಂದು ರಾಜನಾಯಕರ ಒಂದು ಆದೇಶದಂತೆ ನಾವು ಪಕ್ಷಾತೀತವಾಗಿ ಇವತ್ತು DC office ಮುಂದೆ ಹೋಗ್ಬಿಟ್ಟು ಪ್ರತಿಭಟನೆ ಮಾಡ್ತೀವಿ. ಇದನ್ನು ಎಚ್ಚೆತ್ಕೊಂಡು ಆಗಸ್ಟ್ 10ನೇ ತಾರೀಕು ಒಳಗಡೆ ಇದಕ್ಕೆ ಒಂದು ಕ್ರಮ ತಗೊಂಡು ಅವ್ರು ಮುಂದೆ ಬಂದಿಲ್ಲ ಅಂದ್ರೆ ಅದಕ್ಕೆ ಮೇಲೆ ಇನ್ನೂ ನಾವು ಒಂದು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ನಾವು ಈ ಮೂಲಕ ಹೇಳಕ್ ಇಷ್ಟಪಡ್ತೀವಿ.
ಬಂಧುಗಳೇ, ಏನು ಒಳ ಮೀಸಲಾತಿ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟು ಇಂದಿಗೆ 1 ವರ್ಷ ಆಗಿದೆ. ಆದರೂ ಕೂಡ ಈ ಕರ್ನಾಟಕ ಸರ್ಕಾರ ಮೀನಾಮೇಷ ಎಣಿಸುತ್ತಾ ಈ ಒಂದು ಒಳ ಮೀಸಲಾತಿಯನ್ನ ಜಾರಿಗೆ ತರ್ತಾ ಇಲ್ಲ. ಈ ಒಳ ಮೀಸಲಾತಿ ತೀರ್ಪು ಸರ್ವೋಚ್ಚ ನ್ಯಾಯಾಲಯ ನೀಡಿದ ಮೇಲೆ 3-4 ರಾಜ್ಯಗಳಲ್ಲಿ ಈ ಒಂದು ಜಾರಿಯಲ್ಲಾಗಿದೆ. ಹರಿಯಾಣ, ತೆಲಂಗಾಣ, ಆಂಧ್ರ ಜಾರಿಯಲ್ಲಿದೆ. ಆದರೆ ನಮ್ಮ ಕರ್ನಾಟಕ ಸರ್ಕಾರ ಮಾತ್ರ 1 ವರ್ಷದಿಂದನೂ ಮೀನಾಮೇಷ ಎಣಿಸ್ತಿದ್ದು ನಮಗೆ ಈ ಸರ್ಕಾರದ ಮೇಲೆ ನಂಬಿಕೆ ಕಳ್ಕೊಂಡಿದ್ದೀವಿ. ಆದ್ರಿಂದ ಬಂಧುಗಳೇ, ನಮ್ಮ ಸಮಾಜ ಸುಮಾರು 40 ವರ್ಷಗಳಿಂದ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ವಂಚನೆಗೆ ಒಳಪಟ್ಟಿದ್ದು, ನಾವು ಮುಂದೆಯೂ ಸಹ ಇದೇ ರೀತಿ ನಮ್ಮ ಸಮಾಜಕ್ಕೆ ಮೋಸ ಮಾಡೋದಕ್ಕೆ ರೆಡಿ ಇಲ್ಲ. ಆದ್ದರಿಂದ ನಾವು ಸುಮಾರು 30 ವರ್ಷಗಳಿಂದ ತ್ಯಾಗ ಬಲಿದಾನಗಳನ್ನು ಮಾಡುತ್ತಾ, ಅಮರಣಾಂತ ಉಪವಾಸಗಳನ್ನು ಮಾಡುತ್ತಾ, ನಮ್ಮ ತನು ಮನ ಧನ ಎಲ್ಲವನ್ನು ವ್ಯಯಿಸುತ್ತಾ, ನಮ್ಮ ಹಿರಿಯರೆಲ್ಲ ಮೂಲೆ ಗುಂಪಾಗಿ ಎಷ್ಟೋ ಜನ ತ್ಯಾಗ ಬಲಿದಾನಗಳಿಂದ ಸತ್ತೋಗಿದ್ದಾರೆ. ನಾವು ಮುಂದಿನ ಪೀಳಿಗೆಗೂ ಇದೇ ಥರ ಮೋಸ ಮಾಡೋದಕ್ಕೆ ರೆಡಿ ಇಲ್ಲ. ಆದ್ದರಿಂದ ನಮ್ಮ ರಾಜ್ಯದ ನಾಯಕರು ಏನು ತೀರ್ಮಾನ ಕೊಡ್ತಾರೋ ಅದರಂತೆ ಮುಂದಿನ ದಿನಗಳಲ್ಲಿ ಯಾವುದೇ ತೀರ್ಮಾನಕ್ಕೆ, ಯಾವುದೇ ತ್ಯಾಗಕ್ಕೂ ಕೂಡ ನಮ್ಮ ಸಮಾಜ ಸಿದ್ಧವಾಗಿದೆ ಅಂತೇಳಿ ನಾನು ಹೊಸಕೋಟೆ ತಾಲೂಕು ಮಾದಾರ ಮಹಾಸಭಾದ ವತಿಯಿಂದ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ.